ಸರಿ ಲೈವ್ ಉಂಟ, ಸರಿ ಲೈವ್ ಉಂಟೈತಿಲ್ಲ.
ಮಾತಾಡ್ರಿ.
ನಮಗೆ ಸವಲತ್ತು ಅನ್ನೋದು ಏನಿಲ್ರಿ.
ಹಾ.
ಮಕ್ಳಿಗೆ ಕಲ್ತಾರ ಬಂದ್ ಕಾಸಿಲ್ಲ, ಹೊಲ ಮನೆ ಇದ್ದಾರ ನೌಕರಿ ತಗೋತಾರ.
ಹಾ, ಮುಂದ್ ಮುಂದೆ.
ದುಡಿಯೋರ್ ಬಂದು ಏನೇನು ಕಾಣಂಗಿಲ್ಲ ಅವು.
ಹಾ, ಮತ್ರಿ ಅವ್ರ ಏನೇ ಮಾಡಿದ್ರಿ? ಓ ಓ, ಓ. ಅವ್ರ ಏನ್ ಮಾಡ್ಯಾರ? ಹಾ, ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದೆಲ್ಲ ಮಾಡಿದ್ ಯಾರು? ಯಾರ್ಯವರು? ಇವ್ರ?
ಈಗ ಮಾಡಿದ್ ಈಗ.
ಇವ್ರ? ಹಾ, ಇವ್ರ. ಮತ್ತ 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 ಪೇಮೆಂಟ್ ಪೇಮೆಂಟ್ ಎಷ್ಟು ಹಾಕ್ಯಾರ? ಪೇಮೆಂಟ್ ಎಷ್ಟು ಹಾಕ್ಯಾರ?
ಪೇಮೆಂಟ್ ಹಾಕೇ ಇಲ್ಲ ಈಗ.
ಇದಕ್ಕಿಂತ ಹಿಂದಿಲ್ದ ಪೇಮೆಂಟ್ ಎಲ್ಲಿ ಹೋಗ್ತದ? ಈ ಪೇಮೆಂಟ್ ಎಷ್ಟು ಹಾಕ್ಯಾರ? ಚಿಕ್ಕದಾಪುರ ಪೇಮೆಂಟ್ ಎಷ್ಟು ಹಾಕ್ಯಾರ? ಮುನ್ನೂರ ಇಪ್ಪತ್ತು ರೂಪಾಯಿ ಹಾಕ್ಯಾರ ಅಂತ ಹೇಳಿ.
ಚಿಕ್ಕದಾಪುರದ ಮೂರ್ ಮುನ್ನೂರ ಇಪ್ಪತ್ತು, ನಮ್ದು ಎರಡ್ನೂರ ಎಂಬತ್ತು ರೂಪಾಯಿ.
ಇಪ್ಪತ್ತು. ಎಂಬತ್ತು. ಅದೆಲ್ಲ ಕೈವಾಡ ಯಾರ್ದು? ಯಾರ್ದು? ಇವ್ರ? ಹೇಳ್ರಿ.
ಫೋನ್ ಹಚ್ಚ ಹೇಳ್ಯಾರ ಅವ್ರಿಗೆ.
ಯಾರು ಇವ್ರೇ?
ಇವ್ರ ಫೋನ್ ಹಚ್ಚ ಹೇಳ್ಯಾರ, ಶಿವನ್ ಬಿದ್ದವ್ರಿಗೆ ಹಾಕ್ಬಾರ್ದು ಅಂತ ಹೇಳಿ.
ಹೇಳ್ರಿ ಗೌಡ್ರಿ. ಮಾತಾಡ.
ನಮಸ್ಕಾರ.
ಹಾ.
ಈ ಹಿರೇಸಿಂಗನಗುತ್ತಿ ಗ್ರಾಮ ಪಂಚಾಯತಿ ಒಳಗ ಕಾಯಕ ಮಿತ್ರದ
ಇಲ್ಲ ಐತ್ ನೋಡಿ, ಹಿರೇಸಿಂಗನಗುತ್ತಿ ಪಂಚಾಯತ್ ಐತ್ ನೋಡ್ರಿ, ದಾನದ ಎಮ್ಮಿ ಕಟ್ಬೇಕು ನೋಡಿ ಇಲ್ಲಿ.
ಅದು ಎರಡ್ನೂರ ಎಂಬತ್ತು ರೂಪಾಯಿ ಹಾಕಿರಲ್ಲ.
ನಾ ಇಂಜಿನಿಯರ್ ಅಲ್ಲ, ನಾನ್ ಪೇಮೆಂಟ್ ಮಾಡಲ್ಲ.
ಹ್ಮ್
ನೀನ ವಿಡಿಯೋ ರೆಕಾರ್ಡಿಂಗ್ ತೆಗಿಯಪ್ಪ.
ವಿಡಿಯೋ ಮಾಡ, ಅದನ್ನ ವಿಡಿಯೋ ಮಾಡು. ಮಾಡ ಮಾಡ ನೀ ಮಾಡ
ಇಲ್ಲ ರೀ, ಏನಾಗಲ್ರಿ.
ನೀ ತೆಗಿಯೋದನ್ನ,
ಮಾಡ.
ಇಲ್ಲ ರೀ.
ನೀ ತೆಗಿಯೋದನ್ನ, ನೀ ರೆಕಾರ್ಡಿಂಗ್ ವಿಡಿಯೋ ಮಾಡ್ಬೇಡ್ರಿ.
ಮಾಡ ಮಾಡ ಹ್ಮ್ ಏಳು ಆಳಿದ್ರೆ
ಏ ಮ- ಏ ಮಾಡಿ, ಮಾತಾಡ್ ಮಾಡ ಮಾಡ್ರಿ. ಮೇಡಮ್, ಅಲ್ರಿ, ನಿಮ್ಮ ಊರ್ದಾಗ ಕೈಚಿ ಹಾಕ್ಸ್ಬೇಕು, ನಮ್ಮ ಊರ್ದಾಗ ತೋರ್ತೀನಿ.
ಏ ನಾ ಯಾರು ಮಾಡ್ತಾರ ಪೇಮೆಂಟ್?
ಏ, ಫೋನ್ ತಗೋರಿ, ಫೋನ್ ತಗೋರಿ.
ಯಾರು ಅಂದಾರ
ಏ, ಫೋನ್ ತಗೋರಿ, ಫೋನ್ ಇದ್ದಾವೆ.
ಇಲ್ಲ ಐತ್ ನೋಡ್ರಿ. ಏ ಸುಮ್ಮಿರು, ಮೊದಲ ಮಾತಾಡ.
ಫೋನ್ ತಗೋರಿ.
ಪಿಡ ಸರ್ ಬರ್ತಾರ, ಸುಮ್ಮಿರು. ಆಯ್ತಲ್ಲ, ಯಾರು ಏನೋ ಮಾತಾಡ
ಬರ್ತಾರ ಸುಮ್ಮನೆ.
ವಿಡಿಯೋ ಯಾರಿಗೇನ್ ಸಂಬಂಧ ಇಲ್ರಿ ಇದು.
ಪೇಮೆಂಟ್ ನಾ ಮಾಡ್ತಿಲ್ಲ ಅಂತ ಯಾರು ಹೇಳ್ಯಾರ?
ವಿಡಿಯೋ ಸಮ ತಮ್ಮ ವಿಡಿಯೋ ತೋರ್ಸ್ನ ಐತ್ರಿ.
ಏ ನೀವು ಹಿಡಿಯೋ ಯಾರು ಏನೋ ಮಾತಾಡ್ಬೇಡ್ರಿ, ಸರ್ ಬರ್ತಾರ.
ಏ ತೋರಿಸ ವಿಡಿಯೋ. ಅವ್ರ ಹೆಣ್ ಮಾತ್ ಕೇಳ್ತಾರ.
ಸರ್ ಸರ್ ಬರ್ತಾರ ತಡಿ.
ಸೋರ್ ಏನು ಗೊತ್ತಿಲ್ಲಂತ್ರಿ? ಸೋರ್ ಅದ್ರೊಳಗೆ ಏನಿಲ್ರಿ.
ನೀ ಸರ್ ಬರ್ತಾರ, ಅವ್ರ ಏನೋ ಗೊತ್ತಿರಲಿ, ಮುಂದೆ ಮಾತಾಡ್ತೇವೆ.
ಕಾಯಕ ಮಿತ್ರ ಏನ್ರಿ?
ಕರೆಸ್ರಿ ಮೇಡಮ್, ಕರೆಸ್ರಿ ಸರ್, ಕರೆಸ್ರಿ
ಸರ್ ಬರ್ತಾರ ಸುಮ್ರು, ಸರ್ ಬರ್ತಾರ ಸುಮ್ರು.
ಕರ್ದ್ರಿ.
ಬರಾತಾರ, ಫೋನ್ ಹಚ್ಚಿವಿ, ಗಾಡಿ ಕೆಟ್ಟದಂತ ನಮ್ ಸಿಬ್ಬಂದಿ ಕರ್ಕೊಂಬರಕ್ ಹೋಗ್ಯಾರ ದರ್ಗಾಕ.
ಕರೆಸ್ರಿ.
ಬರ್ತಾರ ಕುಂದ್ರು, ಬರ್ತಾರ ಕುಂದ್ರು.
ಕಾಯಕ ಮಿತ್ರ ಕೆಲಸ ಇಂಜಿನಿಯರ್ ಮಾತು ಕೇಳ್ಬೇಕು ನೀವು.
ಅಲ್ಲ, ಬರ್ತಾರ ಕುಂದ್ರಿ.
ಅವ್ರ ಮಾತು ನೀವು ಕೇಳೋದು.
ಇಲ್ಲಿ ಎಲ್ಲಾರು ಒಂದ ಎಲ್ಲಾರು ಒಂದ ಕೆಲಸ ಮಾಡ್ತಿರ್ತೀವಿ, ಇರ್ಲಿ. ಏನ ಅಂದ್ರು ಆಡಿದ್ರು ಇರ್ಲಕ್ಕ. ಸರ್ ಬರ್ತಾರ ತಡೀರಿ. ಯಾಕೆ ಇದ್ ಮಾಡ್ತೀರಿ?
ಕುಂದ್ರ ಕುಂದ್ರ, ನೀ ನೀ ಕುಂದ್ರ.
ಸರ್ ಬರ್ತಾರ ಕುಂದ್ರಿ, ಬರ್ತಾರ ಬರ್ತಾರ ಕುಂದ್ರಿ.
ಅವ್ರು ಮಾತಾಡ್ತಾರ, ಅವ್ರ ಅವ್ರ ಮೇಟಿ ಅವ್ರು ಮಾತಾಡ್ತಾರ.
ನಿಮ್ ನೀವು ಪಿ ಡಿ ಒ ನಾನು ಹ್ಮ್ ಏನಂತ ಮಾಡಿದೆ ನಿಮ್ಗೆ ಇನ್ಫಾರ್ಮ್ ಮಾಡೀನಿ ಫಸ್ಟ್.
ಮಾಡಿರಿ ಇಲ್ಲ ಅನ್ನಂಗಿಲ್ಲ.
ನೀವು ಅದನ್ನ ಯಾಕ ಅವ್ರದ್ದು ಒಬ್ಬರದ್ದು ಯಾಕೆ ನೀವು ತೆಗಿಲಿಲ್ಲ? ಅದನ್ನ ಯಾಕೆ?
ಮೊದಲ ನೀವು ಇದ್ರ ಕೆಲಸ ಮಾಡ್ರಿ, ಮೇಟಿ ಕೆಲ್ಸನ. ಮೊದಲ ನೀವು ಮೇಟಿ ಕೆಲ್ಸನ ಮಾಡ್ರಿ, ನಮ್ಗೆ ಗೊತ್ತೈತಿ ಎಲ್ಲ ಮಾಡಿ.
ನಾವು ಮಾಡೀವಿ, ನಾವು ಮಾಡೀವಿ,
ನೀವು ಇದನ್ನ ಇಲ್ಲಿ ದೊಡ್ಡ ಪೋಸ್ಟ್ ಬಂದು ಇದನ್ನ ಮಾಡೋದಲ್ಲದು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಮಾತಾಡ್ಬಿಡ ಸುಮ್ಮರು.
ಹಾ, ಯಾರು ಮನಿ ರೊಕ್ಕ ಕೊಡ್ತಾರೆ?
ತಡಿ, ಒಂದ್ ನಿಮಿಷ ತಡಿ ಮೇಡಮರ.
ಏ ನಿನ್ನ ಪ್ರೂಫ್ ತೋರ್ಸೋ ಇಲ್ಲಿ ಕಾಕ, ಓಯ್ ಕಾಕ.
ನೋಡ್ರಿ, ಇದ್ರಾಗ ನಾಲ್ಕು ಮಂದಿ ನಿಂತಾರ, ಐದು ಮಂದಿ ಪ್ರೆಸೆಂಟ್ ಹಾಕಿರಂತ ನಾನು ನಿಮಗೆ ಮಾಡಿದ್ದೆ ಮಾಡಿದೆ ಹಾ ಸತ್ತಲ್ಲಿ ಮಣ್ಣು ಹೋದಾರ ನಾವು ಹಳೆ ಕರ್ಕೊಂಬಂದು ಆರು ಗಂಟೆಗೆ ಬುಡ ತೆಗ್ಸಿರಿ.
ಹೌದಾ? ಅವತ್ತು ನಿಂಗೆ ತೋರ್ಸಿದ್ದಿ, ನಾನು ಹೇಳಿದೆ. ಹ್ಮ್
ಹ್ಞೂ ಹಂಗೆ ತೆಗ್ಸಿದ್ರಪ್ಪ ಅಂತಂದ್ರ ಮತ್ತೆ ಇದನ್ನ ಯಾಕೆ ಪೇಮೆಂಟ್ ಮಾಡ್ರಿ ನೀವು?
ಅದು
ಒಂದೇ ನಿಮಿಷ ರೀ, ನನಗೆ ರೀಸನ್ ಹೇಳ್ಬಿಡ್ರಿ. ನಾನು ಕೇಳೋ ಕ್ವಶನ್ ಅಷ್ಟೇ ಆನ್ಸರ್ ಮಾಡ್ರಿ ನೀವು. ಹ್ಞೂ ಇಲ್ಲಿ ಎಷ್ಟು ಮಂದಿ ಅದಾರ ಎಣಸ್ರಿ? ಇಲ್ಲಿ ಇಲ್ಲಿ ಎಣಸ್ರು.
ಇಲ್ಲಿ ಆರು ಮಂದಿ ಅದಾರ.
ಹಾಂ, ಇಲ್ಲಿ ಆರು ಮಂದಿ ಅದಾರ ರೀ.
ಹ್ಮ್
ಎರಡು ನಾಲ್ಕು ಆರು. ಇಲ್ಲಿ ಎಷ್ಟು ಮಂದಿ ಅದಾರ ರೀ?
ಅದ ಅದು ನಾನು ಹೇಳಕತ್ತಿಲ್ಲ ಈಗ. ಈಗ ನಂದು ಇದು ಏನ್ ಮಿಸ್ಟೇಕ್ ಆಗಿದ್ದು ನಾವು ಸರ್ ಹೇಳಿವಿ ಈಗ. ಅವು
ಹೇಳಿರಿ, ಇದು ಪೇಮೆಂಟ್ ಯಾಕೆ ಮಾಡ್ರಿ? ಎರಡ್ನೂರ ಎಂಬತ್ತು ರೂಪಾಯಿ ಪೇಮೆಂಟ್ ಯಾಕೆ ಮಾಡ್ರಿ?
ಸರ್ ಮಾಡ್ಯಾರ, ಅದು ಇಂಜಿನಿಯರ್ ಮಾಡ್ಯಾರ, ನಾ ಮಾಡಿಲ್ಲ. ನಾವು ಹೇಳುತ್ತನ ಅವ್ರ ಪಂಚಾಯತಿ ಬಂದಿಲ್ಲ. ಸೈಟಿಗೆ ಒಂದಿನಾರ ವಿಸಿಟ್ ಕೊಡ್ಬೇಕಾಗಿತ್ತು, ಅವ್ರ ಸೈಟ್ ವಿಸಿಟ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನೀವ ಕೆಲಸ ಮಾಡಿಲ್ಲ ಸರ್. ಇಂಜಿನಿಯರ್ ಒಂದಿನಾರ ಬಂದಾರ ಸೈಟಿಗೆ?
ನೀವು ಕಾಯಕ್ ಮಿತ್ರಲ್ಲ ಅದಕ್ಕೆ ರೀ.
ನಾ ನಾವು ಕಾಯಕ ಮಿತ್ರ ಅದೀವಿ, ನಾವು ಇನ್ಫಾರ್ಮೇಶನ್ ಮಾಡೀವಿ ಎಲ್ಲದು.
ಈಗ ನೀವು ಯಾಕೆ
ಅವ್ರ ನಮ್ ಪಂಚಾಯತಿ ಬಂದ್ರೆ ನಾವು ಇದ ಅಂತ ಹೇಳ್ತೀವಿ ಅವ್ರಿಗೆ.
ಮೆಲ್ಲಕ ಮಾತಾಡ್ರಿ ಮೇಡಮರ, ಕಿವಿ ಕೇಳ್ತ ಸುಮ್ಮರ್ಲೆ ಸುಮ್ಮರೇನು ಮೇಡಮರ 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 ಒಬ್ರು ಮಾತಾಡ್ತೀವಿ, ಸಮಾಧಾನ ಮಾತಾಡ್ರಿ.
ಅವ್ರು ನಮ್ ಪಂಚಾಯತಿ ಬಂದಿಲ್ಲ. ಏ, ಏನ್ ಕಳ್ಸೋದು? ನಾವ್ ಏನು ಕಳ್ಸಂಗಿಲ್ರಿ, ನಾವ್ ಏನು ಕಳ್ಸಂಗಿಲ್ರಿ. ಅವ್ರಿಗೆ ರಿಪೋರ್ಟ್ ಕಳ್ಸಕ್ ಲೆಟರ್ ಕೇಳ್ರಿ, ಏನು ಇಲ್ರಿ. ನಾವು ಸಮಾಧಾನ ತಗೊಂಡಿವಿ. ಅಯ್ಯೋ, ನಾನು
ಮುನ್ನೂರ ಇಪ್ಪತ್ತು ರೂಪಾಯಿ ಇಂಜಿನಿಯರ್ ಹಾಕಿರಪ್ಪ ಅಂತಂದ್ರ ನಾನು ನಿಮ್ಗೆ ಒಂಬತ್ತು ರೂಪಾಯಿ ಹಾಕ್ರಂತ ಯಾಕೆ ಹಾಕ್ಸಿದ್ರಿ?
ಯಾರು ಹೇಳ್ಯಾರ್ರಿ? ಏನ್ ಎಂ ಎಸ್ ರೀ? ನಾವು
ಚಿಕ್ಕದಾಪರು ಕರೆಕ್ಟಾಗಿ ಮುನ್ನೂರ ಇಪ್ಪತ್ತು ರೂಪಾಯಿ ಬಂದು ನೀವು ನೀವು ನಿಮ್ಮ ಊರ್ದ ಹಾಕ್ಸಿರಿ, ನಿಮ್ಮ ಊರ್ದ ನೀವು ಹಾಕ್ಸಿರಿ.
ಇಲ್ರಿ,
ಹಿರೇಶ್ ಗೊತ್ತಿದ್ದು ಎರಡ್ನೂರ ಎಂಬತ್ತು ರೂಪಾಯಿ ಅದು ಹೆಂಗ್ ಹಾಕ್ಸಿದ್ರಿ ಅದನ್ನ ಹೇಳ್ರಿ.
ಇಂಜಿನಿಯರ್ ಅಲ್ಲ, ಇಂಜಿನಿಯರ್ ಅಲ್ಲ.
ನೀವ ಹಾಕ್ಸಿದ್ದು, ನೀವ ಮಾಡಿದ್ದು. ನೀನ ಇಂಜಿನಿಯರ್, ನೀನ ಎಲ್ಲ ಇಂಜಿನಿಯರ್. ನಿನಗ ಅಂಜಿ ಹುಚ್ಚು ಯಾಕೊಂದ್ರ ನಾವು ಇಂಜಿನಿಯರ್ ಅಂಜಿ ಹುಚ್ಚು ಯಾಕೊಂದ್ರ ನಿನಗವ ಅವ ಹೇಳ್ತಾನ ಹೇಳ್ತಾನೆ ಎಲ್ಲ.
ಅಧ್ಯಕ್ಷರು ಗ್ರಾಮ ಪಂಚಾಯತ್ ಹಿರೇಶಿವಗುತ್ತಿ ಇಂದ ಸಮಸ್ತ ನರೇಗಾ ಕಾರ್ಮಿಕರು ಹಿರೇಶಿವಗುತ್ತಿ. ವಿಷಯ: ಸಿಬ್ಬಂದಿಯವರನ್ನ ಕಾಯಕ ಮಿತ್ರ ಅಮಾನತು ಮಾಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಂಶ ನರೇಗಾ ಸಮಸ್ತ ಕಾರ್ಮಿಕರ ಪರವಾಗಿ ವಿನಂತಿಸಿದರೆ, ನಮ್ಮ ಪಂಚಾಯತ್ ಕಾರ ಕಾಯಕ ಮಿತ್ರರಾದ ಶ್ರೀಮತಿ ರೇಣುಕಾ ಸುತ್ತನವರು ಕಾರ್ಯನಿರ್ವಹಿಸುತ್ತಿದ್ದು, ಅವರ ಕೆಲಸದ ಬಾಧ್ಯತೆಯಲ್ಲಿ ಅಧಿಕಾರ ದುರ್ಬಳಕೆ, ದಿನಗೂಲಿ ಬದಲಾವಣೆ, ಮೇಲಾಧಿಕಾರಿಗೆ ಮಾತು ಕೇಳದೆ ತಮ್ಮ ಮನಸ್ಸಿಗೆ ಬಂದಂತೆ ವರ್ತಿಸುತ್ತಾರೆ.
ನಿಮ್ಗೆ ಹೆಂಗೆ ಬರೋದು?
ಮೇ ಜೂನ್ ಆ, ದಿನಾಂಕಗಳಲ್ಲಿ ವ್ಯತ್ಯಾಸ. ಇಂದಿನ ಅಂತ ಇಂಜಿನಿಯರ್ ಅಂತ ಪ- ಅಧಿಕಾರಿಗಳು ಬಿ ಎಫ್ ಟಿ ಅವರ ವರ್ತನೆ ತಿರಸ್ಕರಿಸಿ ಅವರೇ ಆದ ಅಧಿಕಾರ ದುರುಪಯೋಗ ಮಾಡಿಸಿಕೊಟ್ಟು ತಮ್ಮ
ಸಾಕ್ ಬಿಡ್ರಿ, ಬ್ರಹ್ಮಲಿಪಿ ಓದೋದಾಗಲ್ಲ ನಿಮ್ಗೆ.
ಇದ್ದೆಯಂತೆ ವರ್ತಿಸುತ್ತಾರೆ ಆ, ಹಾಗೂ ಸಾರ್ವಜನಿಕರಿಗೆ ಸರಿಯಾಗಿ ವರ್ತಿಸುತ್ತಿಲ್ಲ. ಆದರೂ ನಮ್ಮ ನರೇಗಾ ಕೆಲಸಗಾರರಿಗೆ ಮಾನ್ಯರೇ, ಆದುದರಿಂದ ಅವರನ್ನು ಬ- ಬದಲಾಯಿಸಿ ಕೆಲಸದಲ್ಲಿ ಬದಲಾವಣೆ ಆಗಬಹುದು ಎಂದು ತಿಳಿಸಿ ಅಂತ ಅವನು ಅವರನ್ನು ಅಮಾನತುಗೊಳಿಸಲು ವಿನಂತಿ ಬರೆದರೆ ವಂದನೆಗಳು.